ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ ಸುದ್ದಿ ಟಿವಿಯ ಈ ಡಿಜಿಟಲ್ ವಾಹಿನಿಯನ್ನು ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ. ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುತ್ತಿರುವವರು, ಬೆಳೆಸುತ್ತಿರುವವರು ತಾವು. ತಮ್ಮ ಬೆಂಬಲದ ಮೂಲಕನೇ ನನ್ನಂಥವರ ಧ್ವನಿ ಉಳಿದಿದೆ. ಈ ಸಹಾಯ ಹೀಗೆ ಮುಂದುವರಿಯಲಿ. ಈ ಸಂಜೆಯೇ ಕನಿಷ್ಠ ಮೂರು ಪ್ರಮುಖ ಸುದ್ದಿಗಳಿವೆ. ನಾನು ಎಷ್ಟು ವಿಶ್ಲೇಷಣೆ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಗೊತ್ತಿಲ್ಲ ನನಗೆ. ಸೊ ಈ ಮೂರು ಪ್ರಮುಖ ಸುದ್ದಿಗಳ ಬಗ್ಗೆ ನಾನು ಮಾತನಾಡಲೇಬೇಕು. ಅದರಲ್ಲಿ ಮೊದಲನೇದಾಗಿ ಬೇಲೆಕೇರಿ ಅದಿರು ಪ್ರಕರಣ ಏನಿದೆ, ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ದೊರಕಿದೆ ಅಂತ ನನಗೆ ಅನ್ಸುತ್ತೆ. ಕಾಂಗ್ರೆಸ್ ಶಾಸಕರಾಗಿರುವ ಸತೀಶ್ ಸೈಲ್ ಅವರೇನಿದ್ದಾರೆ, ಅವರಿಗೆ ಗರಿಷ್ಠ ಏಳು ವರ್ಷಗಳ ಕಠಿಣ ಶಿಕ್ಷೆಯನ್ನು ಇವತ್ತು ವಿಧಿಸಲಾಗಿದೆ. ಜನಪ್ರತಿನಿಧಿಗಳ ನ್ಯಾಯಾಲಯದ ನ್ಯಾಯಾಧೀಶರು ಈ ಇದನ್ನು ನೀಡಿದ್ದಾರೆ, ಸಂತೋಷ್ ಗಜಾನನ್ ಭಟ್ ಅವರು. ಸೊ ಇದು ಒಂದನೇದಾಗಿ ನಮಗೆ ಇಡೀ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಗೌರವ ಬರುವಂಥದ್ದು. ಇಂತಹ ಪ್ರಕರಣಗಳು ಮುಚ್ಚಿ ಹೋಗ್ತೀವಿ ಅಂತ ಅಂದ್ಕೊಂಡಿದ್ವಿ. ಅದು ಯಾಕಂದರೆ ಒಟ್ಟಾರೆಯಾಗಿ ಈ ಅದಿರು ಅಕ್ರಮದ ಒಂದು ಬಹುದೊಡ್ಡ ಸಮುದ್ರ ಅದು. ನೀವು ಸಂತೋಷ್ ಹೆಗಡೆಯವರ ವರದಿಯನ್ನು ಓದಿದರೆ ಗೊತ್ತಾಗುತ್ತೆ ಅದರಲ್ಲಿ ಯಾರ್ಯಾರಿದ್ರು, ಏನೇನಿದ್ರು. ಅದೊಂಥರ ಸಮುದ್ರದ ಒಳಗಿನ ತಿಮಿಂಗಲುಗಳು ಯಾರು ಅಂತ ಲೆಕ್ಕ ಮಾಡೋಕ್ಕಾಗಲ್ಲ. ಸಮುದ್ರ ಒಳಗೆ ಶಾರ್ಕ್ಗಳಿಗೆ ಎಷ್ಟಿದೆ ಅಂತ ಲೆಕ್ಕ ಮಾಡೋಕ್ಕಾಗಲ್ಲ. ಆ ರೀತಿ ಇದ್ದದ್ದು. ಇದು ಪಕ್ಷಾತೀತವಾದದ್ದು. ಪಕ್ಷಾತೀತ ಅಂದರೆ ಇದರಲ್ಲಿ ಎಲ್ಲ ರಾಜಕೀಯ ಪಕ್ಷಗಳ ಸಂಬಂಧ ಇದೆ ಅಂತ. ಸಂತೋಷ್ ಹೆಗಡೆಯವರ ವರದಿಯ ಕಾರಣಕ್ಕಾಗಿಯೇ ಜನಾರ್ದನ್ ರೆಡ್ಡಿಯವರು ಜೈಲಿಗೆ ಹೋಗಿ ಬಂದಿದ್ದು ಗೊತ್ತಿದೆ. ಆ ಖಾರದ ಪುಡಿ ಮಹೇಶ್ ಇವತ್ತು ಏನು ಶಿಕ್ಷೆ ಇದಾಗಿದೆ, ಆತ ಯಾರ ಜೊತೆಗಿದ್ದ ಅಂತ ನಾವೇನು ಹೇಳಬೇಕಾಗಿಲ್ಲ. ಅವ್ರು ಬೆಳೆದಿದ್ದು ಯಾರ ಜೊತೆಗೆ ಅಂತ ಬಳ್ಳಾರಿ ಬಳ್ಳಾರಿ ಗಣಿದಣಿಗಳ ಜೊತೆಗೆ ಆತ ಬೆಳೆದಿದ್ದು. ಸೊ ಹೀಗೆ ಇಡೀ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಹಲವು ಆಯಾಮಗಳಿವೆ. ಆದರೆ ನಮ್ಮಂಥ ಸಾಮಾನ್ಯ ಜನ ಸಮಾಧಾನ ಪಡುವಂಥದ್ದು, ನ್ಯಾಯಾಂಗದ ಬಗ್ಗೆ ನಮಗೆ ಇನ್ನಷ್ಟು ಗೌರವ ಮೂಡುತ್ತೆ. ಅದ್ರ ಜೊತೆಗೆ ಇದು ರಾಜಕೀಯ ಪಕ್ಷಗಳು ಇದಕ್ಕೆ ಹೇಗೆ ರಿಸ್ಪಾಂಡ್ ಮಾಡಬೇಕು ಅಂತ ನನಗೆ ನನಗನ್ನಿಸುವ ಹಾಗೆ ಈ ಸತೀಶ್ ಸೈಲ್ ಅವರಿಗೆ ಕಳೆದ ಚುನಾವಣೆಯಲ್ಲಿ ಟಿಕೆಟ್ ಕೊಡಲಾಯಿತು. ಆಗಲೇ ಕಾಂಗ್ರೆಸ್ ಪಕ್ಷ ಯೋಚನೆ ಮಾಡಬೇಕಾಗಿತ್ತು. ರಾಜಕೀಯ ಪಕ್ಷಗಳಿಗೆ ಒಂದು ನೈತಿಕ ತಳಹದಿ ಅನ್ನೋದು ಇರಬೇಕು. ಬಟ್ ಇವತ್ತಿನ ದಿನ ಲಾಸ್ಟ್ ಅಂತ.
ಸತೀಶ್ ಸೈಲ್ ಅವರು ಈ ಪ್ರಕರಣದಲ್ಲಿ, ಏನು ಬೇಲೆಕೇರಿ ಅದಿರು ಪ್ರಕರಣದಲ್ಲಿ ಸಿಕ್ಕಾಕೊಂಡಿರೋದು ಎಲ್ಲರಿಗೂ ಗೊತ್ತು. ಅವರ ಕಂಪನಿ ಏನೋ ಮಲ್ಲಿಕಾರ್ಜುನ ಇದರ ಕಂಪನಿ ಮೂಲಕ ಬಿಸಿ ಲಕ್ಷಾಂತರ ರೂಪಾಯಿ ಅಲ್ಲ, ಕೋಟ್ಯಾಂತರ ರೂಪಾಯಿ ಮೊತ್ತದ ಅದಿರನ್ನು ಕಳ್ಳ ಸಾಗಾಣಿಕೆ ಮಾಡಿದ್ರು ಅನ್ನೋ ಆರೋಪ, ಅಕ್ರಮ ಸಾಗಾಣಿಕೆ ಮಾಡಿದ್ರು ಅಂತ ಆರೋಪ. ಈ ಆರೋಪ ಎಲ್ಲರಿಗೂ ಗೊತ್ತಿತ್ತು. ಆದರೆ ಕಾಂಗ್ರೆಸ್ ಅವರಿಗೆ ಟಿಕೆಟ್ ಕೊಡ್ತು, ಗೆಲ್ತಾರೆ ಅಂತೇಳಿ. ಅಂದರೆ ಕಾಂಗ್ರೆಸ್ಗೆ ಕನಿಷ್ಠ ನೈತಿಕ ಜ್ಞಾನ ಕೂಡ ಇಲ್ಲ, ಗೆಲುವುದು ಒಂದೇ ಮುಖ್ಯ ಅಂತ. ಕಾಂಗ್ರೆಸ್ ಮಾತ್ರ ಅಲ್ಲ, ಬಿಜೆಪಿಗೆ ಜನಾರ್ದನ್ ರೆಡ್ಡಿ ಅವರು ವಾಪಸ್ ಹೋಗಿದ್ದಾರೆ. ಅವರು ಬಳ್ಳಾರಿ ಸಾಮ್ರಾಜ್ಯದಲ್ಲಿ ಏನೇನು ಮಾಡಿದ್ರು, ಈಗ ಅವರು ದೊಡ್ಡ ನಾಯಕರು, ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ. ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು ತಮ್ಮ ಶಾಪ ತಪ್ಪಲು ತಲುಗುತ್ತು ಸಿದ್ದರಾಮಯ್ಯನವರಿಗೆ ಅಂತಾರೆ. ಸಿದ್ದರಾಮಯ್ಯ ಅತಿ ದೊಡ್ಡ ಭ್ರಷ್ಟಾಚಾರಿ ಅಂತ. ಇಡೀ ಅರಣ್ಯ ಸಂಪತ್ತನ್ನ ಲೂಟಿ ಮಾಡಿದವರು ಭ್ರಷ್ಟಾಚಾರದ ಬಗ್ಗೆ ಭಾಷಣ ಹೊಡೆಯುವ ಸ್ಥಿತಿ ನಿರ್ಮಾಣ ಆಗುತ್ತೆ. ಇದಕ್ಕೆ ಕಾರಣ ರಾಜಕೀಯ ಪಕ್ಷ B J P and Congress, including J D S also. J D S Kumaraswamy ಮೇಲೆ ಇದೆ ಅದು. ಅಂದರೆ ಈ ಅಕ್ರಮ ವ್ಯವಹಾರಗಳ ವಿಚಾರದಲ್ಲಿ ಮೂರೂ ರಾಜಕೀಯ ಪಕ್ಷಗಳು ಒಂದೇ ಅಪ್ರೋಚ್ ಅವರು. ಗೆಲ್ತಾನೋ ಎಸ್ ಗೆಲ್ಸೋಣ. ಮತ್ತು ಒಂದೊಂದು ರಾಜಕೀಯ ಪಕ್ಷ ಒಂದೊಂದು ಈ ಕಳ್ಳರು ಸುಳ್ರನ್ನ ಬೆಳೆಸೋದು, ಅವ್ರನ್ನ ಎಮ್ ಎಲ್ ಎ ಮಾಡೋದು, ಅವ್ರನ್ನ ಪಕ್ಕದಲ್ಲಿ ಇಟ್ಕೊಳ್ಳೋದು, ಅವರು ಮಹಾನ್ ದೊಡ್ಡ ನಾಯಕರು ಅಂತ ಅವ್ರನ್ನ ಬಿಂಬಿಸೋದು, ಎವ್ರಿಥಿಂಗ್ ಅವ್ರದ್ದೊಂದು ಜಾಲ ಕಡ್ರಿ. ಅದು ಎಂಥ ಜಾಲ ಅಂದರೆ, ನೀವು ಈ ಸಂತೋಷ್ ಹೆಗಡೆಯವರ ವರದಿ ಬಂದ ಮೇಲೆ ಆಯ್ತಾ, ಜನಾರ್ದನ್ ರೆಡ್ಡಿಯವರು ಕೆಲವು ಮಾಧ್ಯಮದವರಿಗೆ ಹಣ ಕೊಟ್ಟರು ಅಂತ ಒಂದು ಆರೋಪ ಬಂತು. ಅದ್ರ ಜೊತೆ ಲಿಸ್ಟ್ ಕೂಡ ಬಿಡುಗಡೆ ಆಯಿತು, ಯಾವ್ಯಾವ ಪತ್ರಕರ್ತರು ಮಾಧ್ಯಮದವರು ಜನಾರ್ದನ್ ರೆಡ್ಡಿಯವರ ಹತ್ರ ದುಡ್ಡು ತಗೊಂಡಿದ್ದಾರೆ. ಅದಕ್ಕೊಬ್ಬ ಪತ್ರಕರ್ತರ ದೊಡ್ಡ ದೊಡ್ಡ ಮಹಾನ್ ಸಂಪಾದಕರ ಲೆವೆಲ್ ಅವರು ಅವರು ಮಧ್ಯಸ್ಥಿಕೆ ವಹಿಸಿ ಅವರು ದುಡ್ಡು ತಂದು ಜನಾರ್ದನ್ ರೆಡ್ಡಿ ಪರವಾಗಿ ಬೇಕಾದವರಿಗೆ ಹಂಚಿದ್ರು. ಸೊ ಹೀಗೆ ಹಂಚಿದಂಥ ಸಂದರ್ಭದಲ್ಲಿ ಒಬ್ಬರು ತೀರ್ಕೊಬಿಟ್ಟಿದ್ದಾರೆ. ಅವರು ಅವರು ವಾರಪತ್ರಿಕೆಯ ಸಂಪಾದಕರಾಗಿದ್ದರು, ನಾಡಿನ ಖ್ಯಾತ ಬರಹಗಾರರು ಆಗಿದ್ದರು. ಅವರು ಹಂಚಿದ್ರು ಅಂತ ಹೇಳಲಾಗತ್ತೆ ಆರೋಪ. ಈಗ ಅವರಿಲ್ಲ, ಅದರಿಂದ ನಾನು ಅವ್ರ ಹೆಸರು ತಗೊಳಕ್ಕಾಗಲ್ಲ. ಈ ಹಂಚುವಿಕೆಯಲ್ಲಿ ಪತ್ರಕರ್ತನ ಒಂದು ಗಾಡೆ ಶುರು ಆಗ್ಬಿಟ್ಟಿತ್ತು. ಜನಾರ್ದನ್ ರೆಡ್ಡಿ ಅವರು ಕಳಿಸ್ಕೊಟ್ಟು ದುಡ್ಡೆಷ್ಟು, ನನಗೆ ತಲುಪಿದ್ದೆಷ್ಟು. ಈಗ ಯಾವುದೋ ಒಂದು ಪತ್ರಿಕೆಯ ದೊಡ್ಡ ವ್ಯಕ್ತಿ ಅವರು, ಸಂಪಾದಕರ ಇದರಲ್ಲಿರೋ ಅವರು ಜನಾರ್ದನ್ ರೆಡ್ಡಿ ಕಳಿಸಿದ್ ನನಗೆ ಅಷ್ಟು ತಲುಪಿದೆಯೋ ಇಲ್ಲ ಅಂತ ಚೆಕ್ ಮಾಡಕ್ ಹೋಗಿದ್ರು.
ನೋಡಿ, ಈ ಗಣಿ ವ್ಯವಹಾರ ಇನ್ನೊಂದು ಇದೇ ಸಂದರ್ಭದಲ್ಲಾಗಿತ್ತು. Yadiyoorappa ನವರು ಅವ್ರದ್ದೊಂದು ನೋಟ್ ಸಿಕ್ಕಿತ್ತು ಸ್ಥಳದಲ್ಲಿ. ಅದರಲ್ಲಿ ಅವರು ಪತ್ರಕರ್ತರಿಗೆ ಯಾರ್ಯಾರಿಗೆ ಏನು ಮಾಡಿದ್ರು ಅವರ ಲಿಸ್ಟ್ ಇತ್ತು ಅಂತ ಆರೋಪಿಸಲಾಗತ್ತೆ. ಸೊ ಅದರಿಂದ ಈ ಗಣಿ ಭ್ರಷ್ಟರು ಏನಿದ್ದಾರೆ, ಆ ಭ್ರಷ್ಟರು ಎಲ್ಲ ಕೂಡ ಇಸಿ ಒಂದೇ ದೋಣಿ ಕಳ್ಳರು ಅಂತಾರಲ್ಲ ಹಂಗೆ. ಅವರ ರಕ್ಷಣೆ ಮಾಡ್ತಾ ಇರೋದು ರಾಜಕೀಯ ಪಕ್ಷಗಳು, Congress, B J P, J D S ಎಲ್ಲರೂ ಅಷ್ಟೆ. ಯಾಕೆ ಮಾಡ್ತಾರೆ ಅದನ್ನ? ಅಲ್ರಿ, ಈ ಈ ನಾಡಿನ ಕೋಟ್ಯಾಂತರ ರೂಪಾಯಿ ಆಸ್ತಿ, ಈ ಬೇಲಿಕೇರಿ ಇದರಲ್ಲಿ ಸುಮಾರು ಒಂದು ಅಂದಾಜಿನ ಪ್ರಕಾರ ರಾಜ್ಯ ಸ ಬೊಕ್ಕಸಕ್ಕೆ ಆದ ನಷ್ಟ ಸುಮಾರು ಇನ್ನೂರು ಕೋಟಿ ರೂಪಾಯಿ ಅಂತ. ಬಟ್ ನ್ಯಾಯಾಲಯ ಅದನ್ನು ನಲವತ್ತೆಂಟು ಕೋಟಿನೋ ಏನೋ ಅಂತ ನಿಗದಿಪಡಿಸಿ ಅದನ್ನ ಅವರಿಂದ ವಾಪಸ್ ಪಡಿಬೇಕು ಅಂತೇಳಿ. ನಲವತ್ತೆಂಟು ಕೋಟಿ ಯಾವ ದೊಡ್ಡ ವಿಚಾರ ಅಲ್ಲ ಅವರು. ಯಾಕೆಂದರೆ ಬೇಲಿಕೇರಿ ಬಂದರ್ನಲ್ಲಿ ವಶಪಡಿಸಿ ಇಡಲಾಗಿದ್ದಂಥ ಈ ಅಕ್ರಮ ಇದೇನಿದೆ ಅದಿರುಗಳನ್ನು ಈ ಐದು ಆರು ಕಂಪ್ನಿಗಳು ಸಾಗಿಸ್ತಾ ಇದ್ವು. ಅದು ಇನ್ನು ಉಳಿದೇರ ಹೊರಗಡೆ ಬರಬೇಕು. ಇನ್ನು ಯಾರು ಸಿಕ್ಕಾಕತ್ತಾರ ಗೊತ್ತಿಲ್ಲ. ಇನ್ನು ಕೆಲವು ಎಮ್ ಎಲ್ ಎಗಳು ಸಿಕ್ಕಾಕ್ತಾರೆ ಪಕ್ಷಾತೀತವಾಗಿ ಸರಿಯಾಗಿ ನಡೆದರೆ. ಇದು ಸಿ ಬಿ ಐ ಎನ್ಕ್ವೈರಿ ನಡೀತಾ ಇದೆ, ಸಿ ಬಿ ಐ ಸರಿಯಾಗಿ ಮಾಡಿದರೆ ಸೊ ಎಲ್ಲ ಪಕ್ಷದವರು ಸಿಕ್ಕಾಕತ್ತಾರೆ. ಅದೆಲ್ಲ ಕಾಂಗ್ರೆಸ್ನವ್ರು ಮಾತ್ರ ಸಿಕ್ಕಾಕಿದ್ರೆ ಸಾಕು ಅನ್ನೋ ತೀರ್ಮಾನ ತಗೊಂಡ್ರೆ ಆಯಿತು. ಸತೀಶ್ ಸೈಲ್ ಮಾತ್ರ ಸೈಲ್ ಮಾತ್ರ ಸಿಕ್ಕಾಕೊಂಡಿದ್ದಾರೆ. ಸೊ ಅವರೀಗ ಶಾಸಕತ್ವವನ್ನು ಬಹುಮಟ್ಟಿಗೆ ಕಳ್ಕೊತಾರೆ, ಅನುಮಾನ ಬೇಕಾ. ಯಾಕಂದರೆ ಏಳು ವರ್ಷ ಶಿಕ್ಷೆಯನ್ನು ವಿಧಿಸಲಾಗಿದೆ. ಸುಪ್ರೀಂ ಕೋರ್ಟ್ ಪ್ರಕಾರ ಎರಡು ವರ್ಷಕ್ಕಿಂತ ಜಾಸ್ತಿ ಶಿಕ್ಷೆ ಆದರೆ ಅವರು ಶಾಸಕತ್ವ ಅನರ್ಹಗೊಳ್ಳುತ್ತೆ. ಸೊ ಈಗ ಸತೀಶ್ ಸೈಲ್ಗೆ ಈಗ ಹೈಕೋರ್ಟಿಗೆ ಸಿ that appeal ಮಾಡ್ಬೋದು ಮಾಡ್ಬೋದು ಅನ್ಸುತ್ತೆ ಈಗಲೇ. ಬಟ್ ಅವರ ಜೈಲು ಇದೇನಿದೆ ಅದು ಇವತ್ತಿಂದಲೇ ಪ್ರಾರಂಭ ಆಗುತ್ತೆ, ಅವರ ಶಿಕ್ಷೆ ಇವತ್ತಿಂದ ಪ್ರಾರಂಭ ಆಗುತ್ತೆ. ಸೊ ಒಟ್ಟಾರೆ ಈ ಪ್ರಕರಣ ಏನಿದೆ, ಈ ಪ್ರಕರಣದ ಒಟ್ಟಾರೆ ತನಿಖೆ ನಡೀಬೇಕು. ರಾಜ್ಯದ ಸಂಪನ್ಮೂಲಗಳನ್ನ ಲೂಟಿ ಹೊಡೆದ ಎಲ್ಲರೂ ಕೂಡ ಶ್ರೀಕೃಷ್ಣ ಜನ್ಮಸ್ಥಾನಕ್ಕೆ ಹೋಗ್ಬೇಕು. ಕೇವಲ ಅವರು ಅಯೋಧ್ಯೆಗೆ ಹೋಗಿ ರಾಮನ್ ನೋಡ್ಕೊ ಬರೋದಲ್ಲ, ಶ್ರೀಕೃಷ್ಣ ಜನ್ಮಸ್ಥಾನಕ್ಕೆ ಅವರು ಕಳಿಸ್ಬೇಕು. ಅದರಲ್ಲಿ ರಾಜಕಾರಣಿಗಳಿದ್ದಾರೆ, ಎಲ್ಲ ಪಕ್ಷ ರಾಜಕಾರಣಿಗಳಿದ್ದಾರೆ. ಅವ್ರು ಹೋಗಬೇಕಾದ ಜೈಲಿಗೆ ಒಂದು. ಎರಡನೇದಾಗಿ ರಾಜಕೀಯ ಪಕ್ಷಗಳು ಟಿಕೆಟ್ ಕೊಡುವ ಕನಿಷ್ಠ ಮಾನ ಮರ್ಯಾದೆ ಇಟ್ಕೊಂಡು ಕೊಡಬೇಕು. Congress, B J P, J D S ಕೂಡ. ಸತೀಶ್ ಸೈಲ್ ಮೇಲೆ ಇಷ್ಟು ಆರೋಪ ಇರಬೇಕಾದ್ರೆ ಅವರು ಟಿಕೆಟ್ ಕೊಟ್ಟಿದ್ದೇ ದೊಡ್ಡ ಅಪರಾಧ. ಯಾಕಂದ್ರೆ ಇವತ್ತಿನ ರಾಜಕಾರಣದಲ್ಲಿ ಗೆಲುವು ಒಂದೇ ಅಲ್ಲ ಕಣ್ರಿ, ಅದು ಒಂದೇ ಅಲ್ಲ. ಒಂದು ಆ ನೈತಿಕತೆ ರಾಜಕೀಯ ಪಕ್ಷಗಳಿಗೆ ಬರಬೇಕು, ಇದೊಂದು ಪಾಠ ಆಗಬೇಕು. ಸೊ ಸೆಕೆಂಡ್ ಇಶ್ಯೂ ನಾನು ಮಾತನಾಡೋದು, ಎಸ್, ಚನ್ನಪಟ್ಟಣದ ಚುನಾವಣೆ ನಡೀತಾ ಇದೆ ಮತ್ತು ಕುಮಾರಸ್ವಾಮಿಯವರು ತಮ್ಮ ವಿರುದ್ಧ ಕುತಂತ್ರ ಮಾಡಲಾಗ್ತಿದೆ ಅಂತ ಕಣ್ಣೀರಾಗ್ತಿದ್ದಾರೆ. ಅದರಂತೆ ನಿಖಿಲ್ ಕೂಡ ಚಕ್ರವ್ಯೂಹ ರಚಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಅದಕ್ಕೆ ಇವತ್ತು ಡಿ ಕೆ ಸುರೇಶ್ ಅವರು ಉತ್ತರ ಕೊಟ್ಟಿದ್ದಾರೆ ಬಹಿರಂಗ ಸಭೆಯಲ್ಲಿ. ಹಾಗೆಯೇ ಯೋಗೇಶ್ವರ್ ಅವರು ಉತ್ತರ ಕೊಟ್ಟಿದ್ದಾರೆ. ಆದರೆ ನನಗೆ ಇದರಲ್ಲಿ ವಿಚಾರದ ಒಂದು ಪ್ರಶ್ನೆ ಇದೆ. ಒಂದು ಚುನಾವಣೆ ನಡೆಯುವಾಗ ರಾಜಕೀಯ ಪಕ್ಷಗಳೇನಿವೆ ಅವರು ಗೆಲುವಿಗಾಗಿ ಏನು ಮಾಡಬೇಕು ಅದನ್ನ ಮಾಡ್ತಾರೆ. ನನ್ನ ಸಲುವಾಗಿ ಚಕ್ರವ್ಯೂಹ, ನನ್ನ ಚಕ್ರವ್ಯೂಹ ಬಂದ್ಬಿಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿ ಕಳಿಸ್ಬಿಡ್ತಾರೆ. ರಾಜಕೀಯ ಪಕ್ಷಗಳು ರಾಜಕೀಯ ಕುತಂತ್ರ ಮಾಡಿ, ಯಾವುದು ತಂತ್ರ ಯಾವುದು ಕುತಂತ್ರ? ಈಗ ಕುಮಾರಸ್ವಾಮಿ ಅವ್ರದ್ದು ಕುತಂತ್ರ ಅಂತ ಹೇಳಲಾಗ್ತಾ ಇದೆ ಯೋಗೇಶ್ವರ ಟಿಕೆಟ್ ತಪ್ಪಿಸೋದಕ್ಕೆ ಅಲ್ವಾ? ಸೊ ಕಾಂಗ್ರೆಸ್ ನನ್ನ ವಿರುದ್ಧ ಕುತಂತ್ರ ಮಾಡುತ್ತೆ ಅಲ್ಲ ರೀ, ಕಾಂಗ್ರೆಸ್ ನಿಮ್ಮ ವಿರೋಧಿ ಪಕ್ಷ ಅಲ್ವಾ? ಅವರು ಚುನಾವಣೆ ಗೆಲ್ಲೋದಕ್ಕೆ ಅವ್ರದ್ದೇ ಆದ ಪ್ಲಾನ್ಗಳು ಷಡ್ಯಂತ್ರಗಳು ಮಾಡಲೇಬೇಕು ಕುಮಾರಣ್ಣ ಅವರು. ಕುಮಾರಸ್ವಾಮಿ ಆ ಅವರಪ್ಪ they Devegowda ರು ಇದ್ದಾರೆ, ಕುಮಾರಸ್ವಾಮಿ ಇದ್ದಾರೆ, ಅವ್ರ ಮಗ ನಿಖಿಲ್ ಇದ್ದಾರೆ, ಅವ್ರಿಗೊಂದು ಮಗು ಇದೆ. ಆದ್ರಿಂದ ಅವರಿಗೆಲ್ಲ ನಾವು ಹರಿವಾಣದಲ್ಲಿ ಇಟ್ಟು ಕೊಟ್ಬಿಡ್ಬೇಕು, ನಾವೇನೂ ಕೆಲಸ ಮಾಡೋದು ಕಾಂಗ್ರೆಸ್ ಕೂತ್ಕೊಳ್ಳೋಕ್ಕಾಗುತ್ತಾ? ಚುನಾವಣೆಯಲ್ಲಿ ವಿರೋಧಿಸಬೇಕು, ಪ್ಲಾನ್ ಮಾಡಲೇಬೇಕು, ಷಡ್ಯಂತ್ರ ಮಾಡಲೇಬೇಕು. ಅಲ್ಲ ಕುಮಾರಣ್ಣ, ನೀವು ಮೈತ್ರಿ ಮಾಡಿಕೊಂಡಂಥ ಬಿ ಜೆ ಪಿಗಿಂತ ದೊಡ್ಡ ಕುತಂತ್ರಿಗಳು ಷಡ್ಯಂತ್ರ ಮಾಡೋರು ಬೇಕಾ? ಅವರು ಎಷ್ಟು ಕುತಂತ್ರ ಎಷ್ಟು ಷಡ್ಯಂತ್ರ ಮಾಡ್ತಾರೆ ಗೊತ್ತಲ್ವ ನಿಮಗೆ, ನೀವು ಹತ್ರ ಇರೋರು. ಸೊ ಕಾಂಗ್ರೆಸ್ ಸ್ವಲ್ಪ ಕಲ್ತ್ಕೊಳ್ತಾರೆ, ಬಿ ಜೆ ಪಿ ನೋಡೇ ಕಾಂಗ್ರೆಸ್ ಕಲ್ತ್ಕೋಬೇಕು ಅಲ್ವಾ? ನಿಮ್ಮನ್ನೆಲ್ಲ ನೋಡೇ ಕಲ್ತ್ ಅವ್ರು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಕುತಂತ್ರ ಮಾಡ್ತಾರೆ ಕುತಂತ್ರ ಮಾಡ್ತಾರೆ ಅಂತ ಕಣ್ಣೀರು ಹಾಕಿ ಅಲ್ವಾ? ಯಾಕೆ ಅದು ಫೈಟ್ ಮಾಡಿ ಅಖಾಡದಲ್ಲಿ ನಿಮ್ಮ ಮಗ ಗೆದ್ದರೆ ಸಂತೋಷ ನಿಮ್ಗೆ ಅಷ್ಟೇ ಅಲ್ವಾ? ಗೆಲ್ಲದಕ್ಕೆ ಹೋರಾಟ ಮಾಡಿ, ಕಣ್ಣೀರು ಹಾಕೊಂಡು. ಅದಕ್ಕೆ ಸಿದ್ದರಾಮಯ್ಯ ಹೇಳಿದ್ದು ಎಮೋಷನಲ್ ಆಗಿ ಇದನ್ನು ಮಾಡ್ತಿದ್ದಾರೆ. ಸೊ ಇನ್ನಷ್ಟು ಪ್ರಾರಂಭ ಆಗುತ್ತೆ. ಸೊ ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ ಮಧ್ಯಾಹ್ನ, ಇದಕ್ಕಿದ್ದಾಗೆ ಜೆ ಡಿ ಎಸ್ ಚುನಾವಣಾ ಪ್ರಚಾರಕ್ಕೆ ಸನ್ಮಾನ್ಯ Yadiyoorappa ನವರಿಗೆ ಆಹ್ವಾನ ಕೊಟ್ಟಿದೆ. Yadiyoorappa ಬಂದ ತಕ್ಷಣ ಬದಲಾಗ್ಬಿಡುತ್ತೆ. ಚನ್ನಪಟ್ಟಣದಲ್ಲಿ Yadiyoorappa ಬಂದ ತಕ್ಷಣ ಬದಲಾಗುತ್ತೆ ಬಿಡಿ. ಯಾಕೆ ಈ ಹಿಂದೆ ಬಿ ಜೆ ಪಿ ಇದ್ದ ಗೆದ್ದಲಿಲ್ಲ ಹಳೆ ಮೈಸೂರಿನಲ್ಲಿ? ಹಾಗೆ ನೋಡಿದರೆ Yadiyoorappa ಮಂಡ್ಯದವರೇ ಅಲ್ವಾ? ಒಂದು ಜಾಗ ಒಂದು ಸ್ಥಾನ ಗೆಲ್ಲಕ್ಕಾಗಲ್ಲ. Yadiyoorappa Yadiyoorappa ಬಂದರು, Yadiyoorappa ಬರ್ತಾರೆ, ಆಯ್ತು ನಿಖಿಲ್ ಗೆದ್ಬಿಡ್ತಾರೆ ಅನ್ನೋ ರೀತಿ ಒಂದು ಚಾನಲ್ ಅಲ್ಲಿ ಹಾಕೊಂಡು ಹೊಡಿತು. ಇದು ಯಾವ ರೀತಿ ಪತ್ರಿಕೋದ್ಯಮ? Yadiyoorappa ಬಂದು ಹೋಗ್ಲಪ್ಪ ಬೇಡ ಅಂತ ಹೇಳಿದವ್ರು ಯಾರು ಬದಲಾಗ್ಬಿಡುತ್ತಾ? ಚನ್ನಪಟ್ಟಣದಲ್ಲಿ ಎಷ್ಟಪ್ಪ ಲಿಂಗಾಯತರು ಓಟ್ ಇರೋದು ಮೂರು ಸಾವಿರ ಚಿಲ್ಲರೆ, ಅದು Yadiyoorappa ನೋಡ್ಬಿಟ್ಟೆ ಹಾಕ್ತಾರೆ ಅವರು. I don't think so. Yadiyoorappa ಬಂದ ತಕ್ಷಣ ಪ್ರಚಾರಕ್ಕೆ ಬಂದ ತಕ್ಷಣ ಬದಲಾಗತ್ತೆ ನಾನು ನಂಬಿಲ್ಲ. ಯಾರೇ ಪ್ರಚಾರಕ್ಕೆ ಬರಲಿ, ಈಗಾಗಲೇ ಚನ್ನಪಟ್ಟಣದ ಮತದಾರರು ಯು ಸಿ ಯಾರಿಗೆ ಮತ ಹಾಕಬೇಕು ಅಂತ ತೀರ್ಮಾನ ತಗೊಂಡಿರ್ತಾರೆ. ಒಂದು five to ten percent election ಬಂದಾಗ ಬದಲಾಗುತ್ತೆ. ಅದು ಯಾರೋ ಚುನಾವಣಾ ಪ್ರಚಾರಕ್ಕೆ ಬಂದ ತಕ್ಷಣ ಬದಲಾಗುತ್ತೆ ಅಂತ ನನಗನ್ಸಲ್ಲ, ಎಲ್ಲರೂ ಡಿಸೈಡ್ ಮಾಡಿರ್ತಾರೆ. ಇರುವೆ ಈ ಒಂದು ಜಗಳ ಏನಿದೆ ಇದು ಇನ್ನೂ ಸೀರಿಯಸ್ ಆಗತ್ತೆ ಅಂತ ಅನ್ಸುತ್ತೆ. ಇನ್ನು ಯಾರ್ಯಾರು ಕಣ್ಣೀರು ಹಾಕ್ತಾರೋ ಗೊತ್ತಿಲ್ಲ. ಇವ್ರ ಕ ರಾಜಕಾರಣಿಗಳ ಕಣ್ಣೀರು ಹರಿಯೋದಕ್ಕೆ ಕಾಲುವೆಗಳನ್ನು ಮಾಡಿಡ್ಬೇಕು ಚನ್ನಪಟ್ಟಣದಲ್ಲಿ. ಅದನ್ನೇ ಆ ಕಣ್ಣೀರನ್ನು ಆ ಕಾಲುವೆಗೆ ಬಿಟ್ಬಿಟ್ಟು ಅಲ್ಲಿರೋ ಕೆರೆಗಳಿಗೆ ತುಂಬಿಸ್ರಪ್ಪ. ಇನ್ನು ಅಳಕ್ ಶುರು ಮಾಡ್ತಾರೆ, ಅಳಕ್ ಶುರು ಮಾಡ್ತಾರೆ, ಅಳಕ್ ಶುರು ಹೆಗಲ ಮೇಲೆ ಟವಲ್ ಇಟ್ಕೋತಾರೆ, ಕಣ್ಣು ಒರ್ಸ್ಕೋತಾರೆ, ಮತ್ತೆ ಅಳ್ತಾರೆ. ಇದೇ ಕರ್ನಾಟಕದ ರಾಜಕಾರಣ ಇವರಿಗೆಲ್ಲ ಎಲ್ಲವನ್ನ ಕೊಟ್ಟಿದೆ. ಆದರೂ ನನ್ನ ವಿರುದ್ಧ ಕುತಂತ್ರ, ನನ್ನ ವಿರುದ್ಧ ಷಡ್ಯಂತ್ರ ಅಂತ ಹೇಳ್ತಾರೆ. ಗೊತ್ತಿಲ್ಲ ಇವ್ರನ್ನೆಲ್ಲ ಹ್ಯಾಂಗೆ ಸಮಾಧಾನ ಮಾಡಬೇಕು ಅಂತ. ಇರುವೆ ಕೊನೆಯ ವಿಚಾರ, ನಾನು ಹೆಚ್ಚೊತ್ತು ಮಾತಾಡೋಕ್ಕಾಗಲ್ಲ, ಅದು ಆದರೆ ಹೇಳಲೇಬೇಕು. ಅದು ಕೊಲ್ಲಿ ರಾಷ್ಟ್ರಗಳ ಸ್ಥಿತಿ. ಇದು ಏನಿದೆ, ಇಸ್ರೇಲ್ ಇರಾನ್ ಮೇಲೆ ದಾ ಮಾಡಿದ ದಾಳಿ ಇದೆಯಲ್ಲ, ಅದು ಈ ಒಂದು ಯುದ್ಧವನ್ನು ಎಲ್ಲಿ ತಗೊಂಡೋಗ್ತಾ ಗೊತ್ತಿಲ್ಲ. ಆದರೆ ನನಗೆ ಅನಿಸೋದೇನು ಗೊತ್ತಾ, ಒಂದು ಗಾಜಾದಲ್ಲಿ ನಲವತ್ತೊಂದು ಸಾವಿರಕ್ಕೂ ಹೆಚ್ಚು ಜನರ ಹತ್ಯೆಯನ್ನು ಇಸ್ರೇಲ್ ಮಾಡಿದೆ. ಅದನ್ನು ನೋಡಿ ಎಲ್ಲ ಜನ ವಿಜೃಂಭಿಸ್ತಿದ್ದಾರೆ. ಅಂಥ ಒಂದು ಸ್ಥಿತಿಯಲ್ಲಿ ಇಡೀ ಇಡೀ ಗಲ್ಫ್ ಏನು ಹೊತ್ತಿ ಉರಿಯುವ ಸ್ಥಿತಿ. ಇದೇನಾದರೂ ಜಾಸ್ತಿ ಆದರೆ, ಯು ಸಿ, ಗಲ್ಫ್ನಲ್ಲಿ ಎಷ್ಟು ಜನ ಭಾರತೀಯರಿದ್ದಾರೆ ಗೊತ್ತಾ ನಿಮಗೆ? ತೊಂಬತ್ತು ಲಕ್ಷ ಭಾರತೀಯರಿದ್ದಾರೆ. ಅವರು ಬದುಕೇನು ಅಂತ. ಅದರಂತೆ ಇನ್ನೊಂದು ವರದಿ ಬರ್ತಾ ಇದೆ, ಅದ್ರ ಬಗ್ಗೆ ನಾನು ನಾಳೆ ಮಾತಾಡ್ತೀನಿ. ಸೊ ಅಮೇರಿಕಕ್ಕೆ ಅಕ್ರಮವಾಗಿ ಸಾಗುತ್ತಿದ್ದ ಭಾರತೀಯರನ್ನ ಹಿಡಿದು ಅಮೇರಿಕ ವಾಪಸ್ ಕಳಿಸ್ತಾ ಇದೆ ಅಕ್ರಮವಾಗಿ. ಅದು ನಿಯರ್ಲಿ ತೊಂಬತ್ತು ಸಾವಿರ ಜನ. ಅದರ ಜೊತೆಗೆ ಅಮೇರಿಕಕ್ಕೆ ಹೋಗಿ ವೀಸಾ ಅವಧಿ ಮುಗಿದರೂ ಕೂಡ ಅಲ್ಲಿ ಉಳಿದಿರುವ ಮೂವತ್ತು ಸಾವಿರ ಭಾರತೀಯರಿದ್ದಾರೆ. ಒಂದು ನಿಮಿಷ ಯೋಚನೆ ಮಾಡಿ, ಭಾರತೀಯರು ಯಾಕೆ ಅಮೇರಿಕ ಐರೋಪ್ಯ ರಾಷ್ಟ್ರಗಳಿಗೆ ಹೋಗ್ತಿದ್ದಾರೆ? ಅವರಿಗೆ ಭಾರತ ಅತ್ಯದ್ಭುತವಾಗಿ ಅಭಿವೃದ್ಧಿ ಹೊಂದಿದೆ ಅಂತ ಏನು ಈ ಮುಬ್ಬಕ್ತರುಗಳು ಹೇಳ್ತಾರಲ್ವಾ, ಹಾಗಿದ್ರೆ ಯಾಕೆ ಹೋಗ್ಬೇಕು? ಉದ್ಯೋಗಕ್ಕಾಗಿ ಅಲ್ವಾ? ಅವ್ರಿಗೆ ಉದ್ಯೋಗ ಕೊಡೋದು ಪ್ರಶ್ನೆ ಬಗ್ಗೆ ನೀವು ಮಾತನಾಡಲ್ಲ. ಉದ್ಯೋಗದ ಬಗ್ಗೆ ಕೇಳಿದರೆ ರಾಮ ಮಂದಿರವನ್ನು ತೋರಿಸ್ತೀರಿ, ಯಾವುದೋ ಮಸೀದಿಯನ್ನು ತೋರಿಸ್ತೀರಿ, ಈ ಮಸೀದಿ ಹೊಡೆದಾಕ್ಬೇಕು ಅಂತೀರಿ, ಇನ್ಯಾರೋ ಹೋಗಿ ಜೈರಾಮ್ ಜೈ ಜಯರಾಮ್ ಅಂತ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿ ಅದನ್ನು ತೋರಿಸ್ತೀರಿ. ಆದರೆ ಒಂದು ಕಡೆ ಭಾರತೀಯ ಯುವಕರುಗಳೇನಿದ್ದಾರೆ, ಅವರು ತಮ್ಮ ಬದುಕನ್ನು ಕಟ್ಟಿಕೊಳ್ಳುವುದಕ್ಕಾಗಿ ಅಮೇರಿಕಾದಿಂದ ಅಂತ ರಾಷ್ಟ್ರಗಳಿಗೆ, ಐರೋಪ್ಯ ರಾಷ್ಟ್ರಗಳಿಗೆ ವಲಸೆ ಹೋಗುವುದಕ್ಕೆ ನಿಂತಿದ್ದಾರೆ. ಆ ಕಾರಣ ಅದು ಅಕ್ರಮ ವಲಸೆ, ಅದು ಹ್ಯೂಮನ್ ಟ್ರಾಫಿಕಿಂಗ್ ಕೂಡ. ಅದ್ರ ಬಗ್ಗೆ ಅದು ಡೀಟೇಲ್ ಆಗಿ ಮಾತನಾಡಬೇಕು ಅಂತಿದ್ದೆ, ಆದರೆ ಸಮಯ ಆಯ್ತು, ನಾಳೆ ಮಾತಾಡ್ತೀನಿ ನಾನು. ಸುಮಾರು ತೊಂಬತ್ತು ಸಾವಿರ ಜನ ಕಂಡ್ರಿ ಅನ್ನ ಹುಡುಕಿಕೊಂಡು ಹೋದವರು. ಅವರಿಗೆ ರಾಮನ ದೇವಸ್ಥಾನ ಅನ್ನವನ್ನು ಕೊಡಲ್ಲ.
ಅಲ್ವಾ? ನೀವು ಹೇಳುವ ಯು ಸಿ ಜೈ ಶ್ರೀರಾಮ್ ಘೋಷಣೆಗಳ ಅನ್ನವನ್ನು ಕೊಡಲ್ಲ, ಹೆಗಲ ಮೇಲೆ ಹಾಕಿಕೊಳ್ಳುವ ಕೇಸರಿ ಶಾಲು ಅನ್ನವನ್ನು ಕೊಡಲ್ಲ. ಬದುಕಿಗಾಗಿ ಹುಡ್ಕೊಂಡು ವಲಸೆ ಹೋಗಲೇಬೇಕು, ಅವರಿಗೆ ಸಿಕ್ಕಾಕೊಂಡಿದ್ದಾರೆ. Everybody should think it seriously, including ಮುಬ್ಬಕ್ತರು. ಎಲ್ಲರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೇನೆ. ಇನ್ನೊಂದು ವಿಚಾರದಲ್ಲಿ ನಾಳೆ ಬರ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ನಮಸ್ಕಾರ.